ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ಆಗಿರೋಂತಹ ಒಂದು ವಿಶೇಷವಾಗಿ ಒಂದು ಮಾಹಿತಿನ ತಂದಿದ್ದೀನಿ. ಅದೇನಂತ ಹೇಳಿದ್ರೆ ಪಪಾಯ ಹಣ್ಣು. ಸೊ ಈ ಪಪಾಯ ಹಣ್ಣಿನಿಂದ ಏನೆಲ್ಲ ಬೆನಿಫಿಟ್ ಇದೆ, ಅದರಲ್ಲೂ ಬಹುಮುಖ್ಯವಾಗಿ ಗರ್ಭಾವಸ್ಥೆಯಲ್ಲಿರುವಂತಹ ಮಹಿಳೆಯರು ತಿಂದರೆ ಏನಾಗುತ್ತೆ, ಸೊ ತಿನ್ಬೋದಾ ತಿನ್ನಬಾರ್ದಾ, ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. So welcome back to my YouTube channel. ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ಪ್ರಾಪರಲ್ಲಿ ರೈಪ್ ಆಗಿರೋದು ಅಂದರೆ ಹಣ್ಣಾಗಿರೋ ಪಪ್ಪಾಯ ಹಣ್ಣಿದೆ ಅಲ್ವಾ, ಸೊ ಅದನ್ನು ಗರ್ಭಿಣಿ ಸ್ತ್ರೀಯರು ತಿನ್ನೋದ್ರಿಂದ ಏನೂ ಆಗೋದಿಲ್ಲ. ಆ್ಯಕ್ಚುಲಿ ಏನಂತ ಹೇಳಿದ್ರೆ ಪಪಾಯದಲ್ಲಿ ಏನಿದೆ, ಬೇಸಿಕಲಿ ಪಪಾಯ ತುಂಬ ಡೇಂಜರ್ ಅಂತ ಹೇಳಿ ಎಲ್ಲರೂ ಹೇಳೋದಲ್ವಾ. ಸೊ ಬೇಸಿಕಲಿ ಪಪಾಯ ಬಗ್ಗೆ ಹೇಳೋದಾದ್ರೆ ರೈಪ್ ಅಂದರೆ ಸೊ ಹಣ್ಣಾಗಿರೋ ಅಂತಹ ಪಪಾಯ ತಿನ್ನೋದ್ರಿಂದ ಇದರಿಂದ ನಮಗೆ ಏನೂ ತೊಂದರೆ ಆಗೋದಿಲ್ಲ. ಸೊ ಪ್ರೆಗ್ನೆನ್ಸಿಯಲ್ಲಿ ಆ್ಯಸ್ ಸಚ್ ಯಾಕೆ ಅಂತ ಹೇಳಿದ್ರೆ ಅನ್ರೈಪ್ ಪಪಾಯದಲ್ಲಿ ಅಥವಾ ಸೆಮಿ ರೈಪ್ ಪಪಾಯದಲ್ಲಿ ಸೊ ಈ ರೀತಿಯಾಗಿ ಗ್ರೀನ್ ಕಲರ್ ಇರುತ್ತಲ್ವ, ಸೊ ಆ ಪಪಾಯದಲ್ಲಿ there is a enzyme called papain ಮತ್ತು ಲೆಟಿಕ್ಸ್ ಅಂತ ಎರಡು ಎಂಜಾಯ್ ಇರುತ್ತೆ. ಅದು ಬಂದು ನಮಗೆ ಯೂಟ್ರನ್ ಕಂಟ್ರಾಕ್ಷನ್ನ ಅದು ಕ್ರಾಸ್ ಮಾಡಬಹುದು. ಹಾಗಂದ್ರೆ ನಮ್ಮ ಯೂಟ್ರಕ್ಸ್ನ ಅದು ಕಂಟ್ರಾಕ್ಟ್ಸ್ ಆಗಿ ರಿಲ್ಯಾಕ್ಸ್ ಆಗೋ ರೀತಿ ಮಾಡುತ್ತೆ. ಅದರಿಂದ ಗರ್ಭಾವಸ್ಥೆಯಲ್ಲಿರುವಂತಹ ಹೆಣ್ಮಕ್ಳಿಗೆ ಬ್ಲೀಡಿಂಗ್ ಆಗಿ ಅಬಾರ್ಷನ್ ಆಗೋ ಒಂದು ಚಾನ್ಸಸ್ ಇರುತ್ತೆ. ಅದನ್ನು ಏನಂತ ಹೇಳಿದ್ರೆ ಈ ಕಾಯಿ ಇರೋಂತಹ ಪಪ್ಪಾಯನ ಜಾಸ್ತಿಯಾಗಿ ತಿನ್ನೋದ್ರಿಂದ ಮಾತ್ರ ಈ ರೀತಿಯಾಗಿ ಆಗೋ ಒಂದು ಚಾನ್ಸಸ್ ಇರುತ್ತೆ. ಸೊ ಇದೊಂದನ್ನ ಬಿಟ್ಟರೆ ಪಪ್ಪಾಯ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬಾನೇ ಬೆನಿಫಿಟ್ ಇದೆ. ವಿಟಮಿನ್ ಎ, ವಿಟಮಿನ್ ಸಿ ಇರೋದ್ರಿಂದ ನಮ್ಮ ಹೆಲ್ತನ್ನು ತುಂಬ ಚೆನ್ನಾಗಿ ಇರುತ್ತೆ. ಅದರ ಜೊತೆಗೆ ನಮ್ಮ ಸ್ಕಿನ್ಗೆ ಮತ್ತು ನಮ್ಮ ಹೇರ್ಗೆ ಈ ಪಪ್ಪಾಯ ಅನ್ನೋದು ತುಂಬಾನೇ ಒಳ್ಳೆಯದು. ಸೊ ಪಪ್ಪಾಯ ತಿನ್ನೋದ್ರಿಂದ ತುಂಬಾನೇ ಹೀಟ್ ಅಂತಲೂ ಹೇಳ್ತಾರೆ. ಒಂದಷ್ಟು ಜನಕ್ಕೆ ಪಪ್ಪಾಯ ತಿನ್ನೋದ್ರಿಂದ ತುಂಬಾನೇ ಹೀಟ್ ಆಗುತ್ತೆ. ಹಾಗೆಯೇ ಪೀರಿಯಡ್ಸ್ ಟೈಮಲ್ಲಿ ಕೂಡ ಈ ಪಪ್ಪಾಯ ತಿನ್ನೋದ್ರಿಂದ ತುಂಬಾನೇ ಬ್ಲೀಡಿಂಗ್ ಆಗೋ ಒಂದು ಚಾನ್ಸಸ್ ಕೂಡ ಇರುತ್ತೆ ಅಂತೇಳಿ ಹೇಳ್ತಾರೆ. ಸೊ ಆದರೆ ಒಂದಿಷ್ಟು ಜನಕ್ಕೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿದ್ರೆ ಸೊ ಅದನ್ನು ಕೂಡ ಸರಿದೂಗಿಸುತ್ತೆ. ಮತ್ತೊಂದು ಏನಂತ ಹೇಳಿದ್ರೆ ಈ ಪಪಾಯ ಹಣ್ಣಲ್ಲಿ ಪಪಾಯಿನ್ ಎಂಬ ಒಂದು ಅಂಶ ಇರುತ್ತೆ. ಸೊ ಇದು ನಮ್ಮ ಹೊಟ್ಟೆ ಒಳಗಿನ ಒಳಪದರನ್ನು ಸುಧಾರಿಸಲು ಕೂಡ ಇದು ಹೆಲ್ಪ್ ಮಾಡುತ್ತೆ. ಸೊ ತುಂಬಾನೇ ಯಥೇಚ್ಛವಾಗಿ ಪಪಾಯನ ತಿನ್ಲಿಕ್ಕೆ ಹೋಗ್ಬೇಡಿ. ಸೊ ತುಂಬಾನೇ ಹೀಟ್ ಅಂತಾನೆ ಹೇಳ್ಬೋದು. ಸೊ ಈ ಪಪಾಯ ತಿನ್ನೋದ್ರಿಂದ ಸೊ ಇಷ್ಟೆಲ್ಲ ಬೆನಿಫಿಟ್ ಇದೆ ಅಂತಲೂ ಹೇಳ್ಬೋದು. ಸೊ ಈ ಪಪಾಯ ಹಣ್ಣನ್ನು ತಿಂದ ನಂತರ ಏನ್ ತಿನ್ನಬಾರ್ದು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಪಪಾಯ ಹಣ್ಣು ತಿಂದ ನಂತರ ಕೋಲ್ಡ್ ವಾಟರ್ನ ಕುಡಿಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಸೊ ಕೋಲ್ಡ್ ವಾಟರ್ ಕುಡಿದ ತಕ್ಷಣ ನಿಮಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ಬೋದು, ಇಲ್ಲಾಂದ್ರೆ ಅಜೀರ್ಣಕ್ರಿಯೆಯಿಂದ ವಾಮಿಟ್ ಕೂಡ ಸ್ಟಾರ್ಟ್ ಆಗ್ಬೋದು. ಸೊ ಹಾಗಾಗಿ ಕೋಲ್ಡ್ ವಾಟರ್ನ ಕುಡಿಲಿಕ್ಕೆ ಹೋಗ್ಬೇಡಿ. ಸೊ ಉಗುರು ಬೆಚ್ಚಗಿನ ನೀರನ್ನು ಕುಡಿದ್ರೆ ಸೊ ತುಂಬಾನೇ ಒಳ್ಳೇದು, ಜೀರ್ಣಕ್ರಿಯೆಗೂ ಕೂಡ ಅದು ಹೆಲ್ಪ್ ಮಾಡುತ್ತೆ. ಇನ್ನು ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಪಪ್ಪಾಯ ತಿಂದ ನಂತರ ಮೊಟ್ಟೆಯನ್ನು ತಿನ್ಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಮೊಟ್ಟೆನೂ ಕೂಡ ಹೀಟ್ ಆಗಿರೋದ್ರಿಂದ ಸೊ ಪಪ್ಪಾಯ ಹಣ್ಣು ತಿಂದ್ಮೇಲೆ ಮೊಟ್ಟೆ ತಿಂದ್ರೆ ನಿಮ್ಗೆ ವಾಮಿಟಿಂಗ್ ಸೆನ್ಸೇಷನ್ ಕೂಡ ಆಗುತ್ತೆ, ಹೊಟ್ಟೆ ಉಬ್ಬರ ಮತ್ತೆ ಅಜೀರ್ಣ ಕೂಡ ಆಗುತ್ತೆ. ಸೊ ಇದರಿಂದ ಪಪ್ಪಾಯ ತಿಂದ್ರ ತಿಂದ ನಂತರ ಸೊ ಮೊಟ್ಟೆಯನ್ನು ತಿನ್ಲಿಕ್ಕೆ ಹೋಗ್ಬೇಡಿ. ಇನ್ನು ಥರ್ಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಪಪ್ಪಾಯ ತಿಂದ ನಂತರ ಸೊ ಡೈರಿಯಲ್ಲಿ ಸಿಗುವಂತಹ ಬೇಕರಿ ಐಟಮ್ಸ್ ಅಂದ್ರೆ ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಸೊ ಕೇಕ್ ಆಗಿರ್ಬೋದು, ಸೊ ಈ ರೀತಿಯಾಗಿ ತಿನ್ಲಿಕ್ಕೆ ಹೋಗ್ಬೇಡಿ. ಅದು ಕೂಡ ನಮ್ಮ ಹೆಲ್ತ್ನ ಹಾಳು ಮಾಡುತ್ತೆ. ಮತ್ತೆ ಪಪ್ಪಾಯ ಹಣ್ಣಿನಲ್ಲಿ ಸಿಗುವಂತಹ ನ್ಯೂಟ್ರಿಷನ್ ಮತ್ತು ಕ್ಯಾಲೋರೀಸ್ ಕಂಟೆಂಟ್ ಎಷ್ಟೆಷ್ಟಿದೆ ಅಂತೇಳಿ ನೋಡೋಣ ಬನ್ನಿ. So vitamin B nine fourteen percent ಇದೆ, ಪೊಟ್ಯಾಷಿಯಂ ಲೆವೆನ್ ಪರ್ಸೆಂಟ್ ಇದ್ರೆ ಕ್ಯಾಲೋರೀಸ್ ಫಿಫ್ಟಿ ನೈನ್ ಪರ್ಸೆಂಟ್ ಇದೆ. ಸೊ ನಂತರ ಫೈಬರ್ ಇದರಲ್ಲಿ ತ್ರೀ ಗ್ರಾಮ್ಸ್ ಇದೆ. ಸೊ ಪ್ರೋಟೀನ್ ಒನ್ ಗ್ರಾಮ್ ಇದ್ರೆ ಸೊ ವಿಟಮಿನ್ ಸಿ ನೂರ ಐವತ್ತೇಳು ಪರ್ಸೆಂಟ್ ಇದೆ. ವಿಟಮಿನ್ ಎ ಬಂದು ತರ್ಟಿ ತ್ರೀ ಪರ್ಸೆಂಟು ಸೊ ಇದರಲ್ಲಿದೆ. ಸೊ ನೋಡಿದ್ರಲ್ವಾ ಎಷ್ಟೆಲ್ಲ ಪ್ರಯೋಜನ ಇದೆ ಈ ಪಪ್ಪಾಯ ಹಣ್ಣನ್ನ ತಿನ್ನೋದ್ರಿಂದ. ಸೊ ಪಪ್ಪಾಯ ಹಣ್ಣು ಯಾವುದು ತಿನ್ಬೇಕು, ಯಾವುದು ತಿನ್ನಬಾರ್ದು, ಹಾಗೇನೆ ತಿಂದ ನಂತರ ಏನ್ ತಿನ್ಬೇಕು, ಏನ್ ತಿನ್ನಬಾರ್ದು ಸೊ ಅಂತೇಳಿ ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಪಪ್ಪಾಯ ಹಣ್ಣಿನ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸೊ ಫ್ರೆಂಡ್ಸ್ ಈಗ ಇವಾಗಲೇ ಹೋಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೊಂದು ಒಳ್ಳೆ ಕಂಟೆಂಟೊಂದಿಗೆ, ಒಳ್ಳೆ ಲಾಗೊಂದಿಗೆ ಮತ್ತೆ ಖಂಡಿತ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ನಮಸ್ತೆ, ಬಾಯ್.